Hi, welcome to Chirag Chitra YouTube channel.
ಕುಂಬಳಕಾಯಿ ತಗೋಬೇಕು ಅರ್ಧ.
ಇವತ್ತಿನ ರೆಸಿಪಿ ಕುಂಬಳಕಾಯಿ ಇಡ್ಲಿ ಮಾಡುವುದು ಹೇಗೆ ಅಂತ ಹೇಳಿಕೊಡ್ತೇವೆ, ಬನ್ನಿ ಫ್ರೆಂಡ್.
ಒಂದು ಸ್ಪೂನ್ ಜೀರಿಗೆ, ಒಂದು ಕಪ್ ಮೊಸರು, ಕಾಯಿ ತುರಿ, ಕುಂಬಳಕಾಯಿ ತುರಿದಿರೋದು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಎರಡು ಹಸಿಮೆಣ್ಸಿನ್ಕಾಯಿ, ಎರಡು ಈರುಳ್ಳಿ, ಇಷ್ಟನ್ನು ತಗೋಬೇಕು.
ಮೊದಲಿಗೆ
ಅದೇ
ರವೆ ಹಾಗೂ ಫಸ್ಟು ರವೆನ ತೊಳ್ಕೊಬೇಕು.
ನಾನು ಅದೇ
ಫಸ್ಟು ಹುರಿದಿರೋ ರವೆ ತೊಳ್ಕೊಂಡು
ಏನೋ ನಾಳೆ ಅಲ್ಲಿ ಬರಲ್ಲ ನೀವು ಇದಕ್ಕೆ.
ಒಂದು ಕಪ್ ಮೊಸರು ಹಾಕೊಳ್ಳಿ,
ಮದ್ದೂರು ಬರಲ್ಲಪ್ಪ ಅಂದೆ.
ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು,
ಹಾ, ಮದುವೆ ಟೈಮ್ ಬರ್ತದೆ.
ಕೊತ್ತಂಬರಿ ಸೊಪ್ಪು,
ಹಾ, ಇಲ್ಲಿಂದ ನಾನು ಅಂತ ಅದೇ ಕೆಂಗೇರಿಗೆ ಬಂದು ಹಿಂಗೆ ಬರ್ತೀನಿ ಅಂದ್ಬಿಟ್ಟು ನಾನು.
ಕುಂಬಳಕಾಯಿ ತುರಿ,
ನೀ ಹೆಂಗ್ ಬರ್ತೀಯ?
ಕಾಯಿ ತುರಿ, ಕ್ಯಾರೆಟ್ ತುರಿ,
ಆಯ್ತು ಆಯ್ತು ಆಯ್ತು, ನಾವು ಬರ್ತೀವಿ. ಅಲ್ಲಿ ಮೀಟ್ ಮಾಡೋಣ.
ಈರುಳ್ಳಿ,
ಸರಿ ಸರಿ.
ಹಸಿಮೆಣ್ಸಿನ್ಕಾಯಿ, ಅರ್ಧ ಸ್ಪೂನ್ ಉಪ್ಪು ಹಾಕೊಳ್ಳಿ.
ಏ, ಮಳೆ ಇವಾಗ ಸ್ವಲ್ಪ. ಏನ್ ಮಾಡ್ಕೊತಿದ್ದಿ?
ಫಸ್ಟ್ ಈ ಥರ ಕಲಿಸ್ಕೊಳ್ಳಿ ಪುಡಿ ಪುಡಿಯಾಗಿ. ಫ್ರೆಂಡ್ಸ್, ಈ ಥರ ಗಟ್ಟಿ ಇದನ್ನೇ ಇದು ಮಾಡ್ಕೋಬೇಕು ರವೆದು. ಎಲ್ಲನೂ ಇಡ್ಲಿ ಶೇಪಲ್ಲಿ ಮಾಡ್ಕೋಬೇಕು. ಈಗ ರೆಡಿ ಇದೆ. ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಕುಕ್ಕರ್ ಕೂಗ್ತಾ ಇದೆ, ಇವಾಗ ಆಗಿದೆ ಅನಿಸುತ್ತೆ. ತೆಗೆಯೋಣ ಬನ್ನಿ ಇವಾಗ. ಇವಾಗ ಒಳ್ಳೆ ಪರಿಮಳ ಬರ್ತಾ ಇದೆ. ಜೀರಿಗೆ ಸ್ಮೆಲ್ ಚೆನ್ನಾಗಿದೆ, ಘಮಘಮಿಸುವ ಇಡ್ಲಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.
ಸ್ಮೂತಾಗಿ ಬಂದಿದೆ ಫ್ರೆಂಡ್ಸ್. ಬಿಸಿ ಬಿಸಿ ಇಡ್ಲಿ ಸಾಂಬಾರು ಜೊತೆಗೆ ಚೆನ್ನಾಗಿದೆ.